ಕುಲಾಂತರಿ ಬೆಳೆ, ಕುಲಾಂತರಿ ಆಹಾರ ಬೇಡವೇ ಬೇಡ. ಇದಕ್ಕೆ ಸಂಬಂಧಿಸಿದಂತೆ ಮಾನ್ಯ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಆದೇಶ ಏನು ಮಾಡಿದೆ, ಇದು ಪ್ರಕೃತಿ ಮೇಲೆ, ಜೀವ ಸಂಕುಲದ ಮೇಲೆ ಈ ಕುಲಾಂತರಿ ಬೀಜಗಳು ಒಂದು ಪರಿಣಾಮ ಬೀರ್ತವೆ, ನಾನಾ ರೋಗಗಳಿಗೆ ತುತ್ತಾಗ್ತವೆ. ನಾವು ಪೂರ್ವಜರ ಕಾಲದಿಂದ ಏನು ಇವತ್ತು ಸಾವಯವ ಕೃಷಿ ಮಾಡಿಕೊಂಡು ಬಂದು ಇವತ್ತು ಭೂಮಿಯನ್ನು ಉಳಿಸ್ಕೊಂಡಿದ್ವಿ. ಇತ್ತೀಚೆಗೆ ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳು ಉಪಯೋಗಿಸಿದಂತೆಲ್ಲ ಭೂಮಿ ಬರಡಾಗ್ತಾ ಇದೆ. ಆ ಭೂಮಿಯಲ್ಲಿದ್ದಂತಹ ಎರೆಹುಳ ಇರ್ಬೋದು, ಮತ್ತಿತರ ಎಲ್ಲ ಹುಳುಗಳು ಸಂಪೂರ್ಣವಾಗಿ ನಾಶವಾಗಿ ಇವತ್ತು ಗೊಬ್ಬರನೇ ಉತ್ಪತ್ತಿ ಆಗ್ತಾ ಇಲ್ಲ. ಇವತ್ತು ರೈತನ ಪರಿಸ್ಥಿತಿ ಹೆಂಗಿದೆ ಅಂದರೆ, ಒಂದು ಎಕರೆ ಟಮಾಟ ಮಾಡಬೇಕಾದ್ರೆ ಮೂರು ಲಕ್ಷ ಖರ್ಚು ಬರ್ತಾ ಇದೆ. ಮೊದಲ ಕಾಲದಲ್ಲಿ ಈ ಅಕ್ಕಿಗಳು, ಈ ಇಕ್ಕೆಲಗಳೆಲ್ಲ ಹಾಕಿ ಆ ಕೆಳಗಡೆ ಇದ್ದಂಥ ಮರಗಳ ಕೆಳಗಡೆ ಟೊಮಾಟೋನ ಬೆಳೆದಿದ್ರೆ ಒಳ್ಳೆ ಫಸಲು ಬರ್ತಾಯಿತ್ತು. ಇವತ್ತು ಎಲ್ಲ ಆಧುನಿಕರಣವಾಗಿ ನಾವು ಬೆಳೆದಂಥ ಬೆಳೆಗಳು ಇವತ್ತು ಸಮರ್ಪಕವಾಗಿ ಬರ್ತಾ ಇಲ್ಲ. ನಾವು ತಿನ್ನುವಂಥ ಆಹಾರ ಯಾವ ರೀತಿಯಾಗಿದೆ, ನೈಸರ್ಗಿಕವಾಗಿ ಮತ್ತು ಶ್ರೀಮಂತ ವೈವಿಧ್ಯವಾಗಿ ನಮ್ಮ ದೇಶದ ಕೃಷಿ ಆಹಾರ ಕ್ಷೇತ್ರವು ಇಂದು ಎಂದಿಗಿಂತಲೂ ಗಂಭೀರವಾದ ಅಪಾಯವನ್ನು ಇವತ್ತು ನಾವು ಎದುರಿಸ್ತಾ ಇದ್ದೀವಿ. ಈ ದೇಶದ ಚುಕ್ಕಾಣಿ ಹಿಡಿದಿರುವಂಥ ಭ್ರಷ್ಟ ರಾಜಕಾರಣಿಗಳು ಬಹುರಾಷ್ಟ್ರೀಯ ಕಂಪನಿಗಳೊಂದಿಗೆ ಕೈ ಜೋಡಿಸಿ ಈ ಒಂದು ಕುಲಾಂತರಿ ಬೀಜಗಳನ್ನು ತಂದು ಈ ಕರ್ನಾಟಕ ಮತ್ತು ಭಾರತ ದೇಶದ ಎಲ್ಲ ರೈತರ ಕೃಷಿ ಭೂಮಿ ಮೇಲೆ ಪ್ರಯೋಗ ಮಾಡಿ ಇಡೀ ಕೃಷಿ ಕ್ಷೇತ್ರವನ್ನು ಬರಡು ಭೂಮಿಯನ್ನಾಗಿ ಮಾಡಿ ರೈತರನ್ನು ಒಕ್ಕಲೆಬ್ಬಿಸಿ ತುತ್ತು ಊಟಕ್ಕಾಗಿ ಹೊರದೇಶದ ಕೈ ಚಾಚುವ ಜೊತೆಗೆ ಮಾತ್ರೆಯನ್ನು ಅಳವಡಿಸುವಂಥ ಪರಿಸ್ಥಿತಿ ಬರುವಂಥ ಈ ಕುಲಾಂತರಿ ಬೀಜ ಮುಕ್ತ ಕರ್ನಾಟಕವನ್ನಾಗಿ ಘೋಷಣೆ ಮಾಡಬೇಕಂತೇಳಿ ಈ ಕೂಡಲೇ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನು, ಮಾನ್ಯ ಮುಖ್ಯಮಂತ್ರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದರಂತೆ ನಮ್ಮ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಕೆ ಟಿ ಗಂಗಾಧರನ್ ಮತ್ತು ಚುಕ್ಕಿ ನಂಜುಂಡಸ್ವಾಮಿ ಅವರ ಆದೇಶದ ಮೇರೆಗೆ ಎಲ್ಲ ತಾಲೂ ಜಿಲ್ಲಾ ಕಚೇರಿಗಳ ಮುಂದೆ ಇಪ್ಪತ್ತಾರನೇ ತಾರೀಕು ಹೋರಾಟ ಆಯಿತು. ಆದರೆ ಒಂದು ದಿನ ಮುಂಚಿತವಾಗಿ ನಾವು ಮುಳಬಾಗಿಲು ತಾಲೂಕು ಕಚೇರಿ ಮುಂದೆ ಹೋರಾಟ ಮಾಡುವ ಮುಖಾಂತರ ನಮ್ಮ ಕುಲಾಂತರಿ ಬೀಜ ಮುಕ್ತ ಕರ್ನಾಟಕವನ್ನು ಘೋಷಣೆ ಮಾಡಬೇಕು, ಕೃಷಿ ಕ್ಷೇತ್ರ ಉಳಿಬೇಕು. ಇಲ್ಲವಾದರೆ ಏನು ನಮ್ಮ ಸ್ವತಂತ್ರಕ್ಕಾಗಿ ನಾವು ಸ್ವತಂತ್ರ ಸಂಗ್ರಾಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ವಿ, ಅದೇ ರಾತ್ರಿ ಅದೇ ರೀತಿ ನಾವು ಕುಲಾಂತರಿ ಬೀಜಗಳನ್ನು ಮುಕ್ತ ಕರ್ನಾಟಕ ಮಾಡಬೇಕಾ ಆಗುತ್ತಂತೇಳಿ ಗಡಿಭಾಗದ ಮುಳುಬಾಗಿಲಿಂದನೇ ಈ ಒಂದು ಬೀಜಗಳ ವಿರುದ್ಧ, ಬಹುರಾಷ್ಟ್ರೀಯ ಕಂಪನಿಗಳ ವಿರುದ್ಧ ರೈತರ ದಂಗೆ ಏಳುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವ ಎಚ್ಚರಿಕೆಯನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನೀಡ್ತಾ ಇದ್ದೀವಿ.
ಏನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಕುಲಾಂತರಿ ಬೀಜ ಮುಕ್ತ ದೇಶವನ್ನಾಗಿ ಘೋಷಣೆ ಮಾಡಲು ಒತ್ತಾಯಿಸಿ ಈ ದಿನ ತಾವೇನು ಧರಣಿ ಕೈಗೊಂಡಿದ್ದೀರಾ, ಈ ಬಗ್ಗೆ ತಾವು ನೀಡುವ ನೀಡಿರುವ ಮನವಿ ಪತ್ರವನ್ನು ಮಾನ್ಯ ರಾಜ್ಯ ಸರ್ಕಾರದ ಗಮನಕ್ಕೆ ಹಾಗೂ ಕೇಂದ್ರ ಸರ್ಕಾರದ ಗಮನಕ್ಕೆ ತರಲಾಗುವುದೆಂದು ಈ ಒಂದು ಸಮಯದಲ್ಲಿ ಹೇಳಲು ಇಚ್ಛಿಸುತ್ತೇನೆ. ಮುಂದುವರೆದು ತಾವು ಏನು ಈ ಒಂದು ಸಂಘಟನೆಯಲ್ಲಿದ್ದೀರಾ, ದಯವಿಟ್ಟು ನಮ್ಮ ರೈತರಿಗೆ ಹೇಳಿ, ಎಲ್ಲೆಂದ್ರೆ ಅಲ್ಲಿ ಬಿತ್ತನೆ ಬೀಜ ತಗೊಳ್ಳೋದು, ಎಲ್ಲೆಂದ್ರೆ ಅಲ್ಲಿ ಯಾವುದೇ ನರ್ಸರಿ, ಅವನು ಎಲ್ಲಿ ನರ್ಸರಿಗಳಿಗೆ ಹೋಗ್ತಾರೆ, ನರ್ಸರಿ ಗುಣಮಟ್ಟನೇ ಗೊತ್ತಿರಲ್ಲ ನಮ್ಮ ರೈತರಿಗೆ. ನಾನು ಒಬ್ಬ ರೈತ, ಆ ನರ್ಸರಿಯವರ ಗುಣಮಟ್ಟ ಗೊತ್ತಿಲ್ಲದೆ ಅವರು ಯೂರಿಯಾ ಹಾಕಿ ಬೆಳೆಸಿ ಗಿಡಗಳನ್ನ ಮ- ಏನು ನಮ್ಮ ಸಸಿಗಳನ್ನ ಕೊಡ್ತಾರೆ. ಅದನ್ನೆಲ್ಲ ಪರಿಶೀಲನೆ ಮಾಡಿ ತಾವು ತಗೊಳ್ಳೋದಕ್ಕೆ ಒಂದು ಪ್ರೇರೇಪಣೆ ರೈತರಲ್ಲಿ ಮನವಿ ಇದು ಮಾಡಿ ಒಂದು
ಮನವಿ.
ಚೈತನ್ಯ ಮೂಡಿಸಿ ಅಂತ ನಾನು ಈ ಒಂದು ಸಮಯದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ತಮ್ಮ ಈ ಒಂದು ಮನವಿಯನ್ನು ಸರ್ಕಾರದ ಗಮನಕ್ಕೆ ತರ್ತೇನೆ. ಜೈ ಹಿಂದ್.